ಶೂಟಿಂಗ್ ಸೆಟ್ಗಳಿಗೆ ಯಾವತ್ತಾದರೂ ಕರ್ಕೊಂಡು ಹೋಗಿದ್ರಾ, ನೋಡಿದ್ರಾ? ನಿಮ್ಮ ನಿಮ್ಮ ಆ್ಯಕ್ಟಿಂಗ್ ಇರಬಹುದು ಅಥವಾ ರಿಹರ್ಸಲ್ಸ್ ಇರಬಹುದು, ಏನಾದರೂ ಡೈರೆಕ್ಟಾಗಿ ನೋಡ್ತಿದ್ರಾ ನಿಮ್ಮ ತಾಯಿ?
ಹ್ಞೂ, ಬಂದಿದ್ಲು ಮೇಡಮ್. ಕಾಮಿಡಿ ಕಿಲಾಡಿಗಳಲ್ಲಿ ಕರೆಸಿದ್ವಿ ಆಕೆನ. ತಾಯಂದ್ರ ದಿನ ಇತ್ತು ಅವತ್ತು. ಅವತ್ತು ಕರೆಸಿದ್ದೀವಿ. ಬಾಳೆಹಣ್ಣು ತೊಗೊಂಬಂದಿದ್ಲು ಅವಳು. ಆಕೆ ಮಾರ್ತಾಳೆ ಪ್ಯಾಟ್ಯಾಗ ಕುಂತ. ಇದರ ರೊಕ್ಕದಿಂದ ನೀನು ಸಾಕಿನ ಮಗನ, ಇವತ್ತು ನೀ ವೇದಿಕೆ ಮೇಲೆ ಬಂದು ಇಷ್ಟು ದಿವಸ ಆ ಮಾರಿ ರೊಕ್ಕದಾಗ ನಿನಗೆ ಜೀವನ ಮಾಡೋಂದು ಕೊಡ್ತಿದ್ನಿ, ಇವತ್ತು ಒಂದು ಒಳ್ಳೆ ವೇದಿಕೆ ಆಗದಿ ಅಂತ ಬಾಳೆಹಣ್ಣು ತಿನ್ನಿಸಿ ಹೋಗಿದ್ಲು ಸಂತೋಷದಿಂದ. ಸೊ ಆ ಆಕೆ ಆ ನೆನಪು ಕಾಡ್ತಾವೆ ನನಗೆ. ಗೊತ್ತಕ್ಕಿಗೆ ನನ್ನ ನನ್ನ ಟಿ ವ್ಯಾಗ ಬಂದ್ರೆ ನೋಡ್ತಿದ್ಲು. ಯಾರೋ ಹೊರಗೆ ಹೋಗ್ಬೇಕಾದ್ರೆ ಮಾತಾಡಿಸಿದ್ರೆ ಖುಷಿ ಆಕಿದ್ಲು. ಯಪ್ಪ ನಿನ್ನ ಬಗ್ಗೆ ಕೇಳಿದ್ರೆ ಅಲ್ಲಿ ಪ್ಯಾಟ್ಯಾಗ ಅಂತಿದ್ಲು. ಹೌದು ಬ್ಯಾ,
ಅಂದರೆ ಈಗ ಏನೇ ಸಜೆಷನ್ ಇರಬಹುದು ತಾಯಿ ಹತ್ರ ಹೇಳ್ಕೊತಾರೆ ಮಕ್ಕಳು, ಅದರಲ್ಲೂ ಗಂಡು ಮಕ್ಕಳು ತುಂಬ ಅಟ್ಯಾಚ್ ಆಗಿರ್ತಾರೆ ತಾಯಿಗೆ. ಇತ್ತೀಚೆಗೆ ಕೊನೆಯದಾಗಿ ಏನು ಮಾತಾಡಿದ್ರಿ, ಯಾವ ವಿಚಾರವಾಗಿ ಮಾತಾಡಿದ್ರಿ?
ನಂಗೆ ತಮ್ಮ ಇದ್ದಾನೆ, ಅಕ್ಕ ಇದ್ದಾಳೆ. ನೀ ಸ್ವಲ್ಪ ಜೀವನದಾಗ ಚಲೋ ತಂಗದಿ, ಅವರಿಬ್ಬರನ್ನು ಚಂದಂಗೆ ನೋಡ್ಕೊಪ್ಪ. ನಾನು ತಂದೆ ತಾಯಿ ಎಷ್ಟು ದಿವಸ ನಾ ಆಗಿದ್ನಿ, ಇನ್ನು ನಿಮ್ಮನ್ನು ಬಿಟ್ಟು ಹೊಕ್ಕಿನಿ, ನೀನು ಅವ್ರಿಗೆ ಅಪ್ಪ ಅಮ್ಮ, ನೀನೇ ನಿಂತವರಿಬ್ಬರನ್ನು ಚಂದಂಗೆ ಸಾಕಪ್ಪ ಅಂಥೇಳಿ ಕೊನೆದಾಗ ಮಾತಾಡಿದ್ಲು ಮೇಡಮ್. ಹ್ಞೂ ಬೇ ಅಂತಂದೆ, ನಾನು ನೋಡ್ಕೋತೀನವ್ವ ನಮ್ಮ ಮಾಡ್ತೀನಿ. ಬಟ್ ಅವಳು ಅವಳು ಹೋಗ್ಬೇಕಾದ್ರೆ ಶೂ ಇವೆಂಟಲ್ಲಿದ್ದೆ ನಾನು. ಸುದ್ದಿ ಬಂತು ನನಗೆ, ತಾಯಿ ಹೋದ್ಲು ಅಂತೇಳಿ. ಆವಾಗ ಓಡಿ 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 ಬಂದು ನನ್ನ ತಾಯಿ ಮುಂದೆ ನಿಂತು ಅವಳ ಮುಖ ನೋಡಿದಾಗ ನಂಗೆ ನೆನಪಾಗಿದ್ದು ಒಂದೇ, ಎಪ್ಪತ್ತು ವರ್ಷ ಜೀವನದಲ್ಲಿ ನನ್ನ ತಂದೆ ಇಲ್ಲ ಜಾಗದಲ್ಲಿ ತಂದೆಯಾಗಿ, ತಾಯಿಯಾಗಿ, ನನ್ನ ಅಕ್ಕನಾಗಿ, ಅಮ್ಮನಾಗಿ, ಗೆಳತಿಯಾಗಿ, ನನ್ನ ಹಿತೈಷಿಯಾಗಿ ತಿದ್ದಿ ಬುದ್ಧಿ ಜೀವನ ಕೊಟ್ಟ ನಮ್ಮ ಅವ್ವನ ಬದುಕು ಆಕೆ ಮುಖದಾಗ ಕಾಣಿಸೋಕೆ ಶುರು ಆಯಿತು. ಯವ್ವ ಹೋಗ್ಬೇಕಾದ್ರೆ ತ್ರಾಸ್ನಾಗ ಹೋದಿ, ಅದು ನನಗೊಂದು ಬದುಕು ಕೊಟ್ಟು ಹೋಗಿ, ಅಲ್ಲರ ಆರಾಮ್ ಇರುವೆ ಅಂತ ಹೇಳಿದೆ ಅಷ್ಟೆ.
ಈ ಗಂಡು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಬೆಂಗಳೂರು ಹಳ್ಳಿ ಬಿಟ್ಬಿಟ್ಟು ಬೆಂಗ್ಳೂರಿಗೆ ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಬೇಡ ಮಗನೇ ನೀನು ಹೋಗಬೇಡ, ಇಲ್ಲೇ ಇದ್ದು ಏನಾದರೂ ಮಾಡು, ಕಣ್ಮುಂದೆ ಕಾಣಿಸ್ಕೊ ಅಂತ ಹೇಳ್ತಿರ್ತಾರೆ. ನಿಮ್ಮ ತಾಯಿ ಆ ರೀತಿ ಯಾವತ್ತಾದರೂ ಹೇಳಿದ್ರಾ?
ಇಲ್ರಿ, ನಮಗೆ ಭಾಳ ಸಣ್ಣಂದ್ರಿತ ಭಾಳ ಕಷ್ಟದಾಗ ಬಂದವ್ರು ನಾವು, ಹಾಗಾಗಿ ತ್ರಾಸಿತ್ತು. ತಮ್ಮ ಇಲ್ಲಿದ್ದರೆ ಉದ್ಧಾರ ಆಗೋದಿಲ್ಲ, ಹೋಗಿ ಏನು ಹೊರಗೆ ದುಡಿದು ಉದ್ಧಾರ ಆಗಪ್ಪ ಅಂತೇಳಿ ಹೇಳಾಕಿ. ಈಗ ನೋಡ್ರಿ, ನೀವು ಊರು ಬಿಟ್ಟು ಬಂದು ಕೆಲಸ ಮಾಡಕತ್ತೀರಿ, ನಾವು ಊರು ಬಿಟ್ಟು ಬಂದು ಕೆಲಸ ಮಾಡೀವಂತ ಜೀವನದಾಗ ಏನು ಮಾಡೋಕ್ಕಾಕತಿ. ಹಂಗೆ ಬಂದು ಊರು ಬಿಟ್ಟು ಕೆಲಸ ಮಾಡಿದಾಗ ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅಂದಾಗ ಖುಷಿ ಪಡ್ತಿದ್ಲಕ್ಕಿ, ಸಂತೋಷ ಪಡ್ತಿದ್ಲು. ಆಮೇಲೆ ಎಲ್ಲರಿರಪ್ಪ ಹೆಂಗಾರಿರ ಚಲೋ ತಂಗಿರು, ಮತ್ತೊಬ್ಬರಿಗೆ ನೋವು ಮಾಡಿ ಬದುಕಬೇಡಪ್ಪ, ಮತ್ತೊಬ್ಬರಿಗೆ ಎಡೆ ಅನ್ನ ಅನ್ನ ಕಿತ್ಕೊಂಡು ನೀ ಬದುಕಬೇಡ, ನಿನ್ನ ಪಾಲಿಗೆ ಬಂದಿದ್ದು ನೀ ಎಷ್ಟು ತಿನ್ನು, ಸಾಧ್ಯವಾದ್ರೆ ಯಾರಿಗಾರ ಅನ್ನದಾನ ಮಾಡು, ದಾಸೋಹ ಮಾಡು, ಅದು ಬಿಟ್ಟರೆ ಮತ್ತೊಬ್ರಿಗೆ ಹರ್ಟ್ ಮಾಡಬೇಡಪ್ಪ ಅಂತ ಹೇಳ್ಕೊಟ್ಟಾಳಾಕಿ. ಹಾಗಾಗಿ ನಾನು ಆ ದಾರಿ ಒಳಗೆ ನಡೆದವ, ನಾವು ಬಸವಣ್ಣನ ತತ್ವದಲ್ಲಿ ನಡೆದವ ನಾನು.
ಸೊ ನಿಮ್ಗೆ ಬರ್ತಿದ್ದಂತಹ ಒಂದು ಸಂಭಾವನೆಯಲ್ಲಿ ತಾಯಿಗೆ ಏನು ಕೊಡಿಸಿದ್ರಿ ಮೊದಲನೇ ಬಾರಿಗೆ?
ಆಕೆಗೆ ನಾನು ಏನು ಬೇಕವಾ ಅಂತ ಕೇಳಿದ್ನಿ. ಆಕಿ ನಾನು ಎಲ್ಲ ಇಡೀ ನಮ್ಮ ಭಾರತ ದೇಶದ ದೇವಸ್ಥಾನಗಳು ಎಲ್ಲೆಲ್ಲಿ ಫೇಮಸ್ ಅದಾವ ನಾ ಅಲ್ಲಿಗೆ ಹೋಗ್ಬೇಕಪ್ಪ ಅಂದಿದ್ಲು. ಹಾಗಾಗಿ ನಾನು ಅವಳಿಗೆ ಅದಕ್ಕೆ ದುಡ್ಡು ಕೊಟ್ಟಿದ್ದೆ, ಹೋಗಿ ಬಗಬೆ ಅಂತ. ಅವಳು ಇಡೀ ಟೂರ್ ಮಾಡಿಸಿದ್ದೆ ನಾನು, ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಟೂರ್ ಮಾಡಿ ದರ್ಶನ ಮಾಡಿಕೊಂಡು ಸೊ ಅಲ್ಲಿಗೆ ಬಂದು ನಾನು ಯಪ್ಪ ನಂಗೆ ಸಂತೃಪ್ತ ಆತೋ ಅಂತಂದು, ನಿನಗೇನು ಬೇಕು ಬೇ ಅಂತ ಕೇಳಿದೆ. ನನಗೇನು ಬೇಡಪ್ಪ, ಏನೇ ಮಾಡಿದ್ರು ಹೆಣ್ಮಕ್ಳದ ಅವಕ ಮಾಡು ಅಂತ ಆಕಿ. ಹಾಗೆ ತನಗಾಗಿ ಯಾವತ್ತೂ ಏನು ಕೇಳೋದಕ್ಕೆಲ್ಲ ಆಕಿ ಮತ್ತೊಬ್ಬರಿಗೆ ಮಾಡೋದಾಕಿ. ಹಾಗಾಗಿ ನಮ್ಮವ್ವ ಯಾವಾಗಲೂ ತನ್ನ ಜೀವನದಲ್ಲಿ ತನಗೆ ಬೇಕಂತೇಳಿ ಸ್ವಾರ್ಥ ಇಲ್ಲ ಆಕಿ. ಯಪ್ಪ ಅವು ಬೇರೆದವ್ರಿಗೆ ಮಾಡು ತಗೋ, ನನಗೆ ನಾನು ಮುದುಕಿ ಮನುಷ್ಯಳ, ನಾನು ತಿನ್ನೋದು ಒಂದು ರೊಟ್ಟಿ, ನಾನು ತಿನ್ನೋದು ಒಂದು ತುತ್ತು ಅನ್ನ, ಅದಕ್ಕೆ ಯಾಕೆ ಏನು ಕೊಡ್ತೀನಿ ಅಂತ ನೀ ಚಂದಂಗಿರು. ಅಲ್ಲ, ನಮ್ಮ ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಮ್ಮವ್ವ ಕೊನೆ ತನ್ನ ಶಕ್ತಿ ಇರೋ ದುಡಿಯೋ ತನಕನೂ ನನಗೆ ಖರ್ಚು ರೊಕ್ಕ ಕೊಟ್ಟಾಳಾಕಿ. ಅಕ್ಕಿ ಮಾರಿ ಬಂದು ನಾನು ಇಷ್ಟೆಲ್ಲ ದುಡಿತೀನಿ ಬೇ ಅಂದರು, ಏಯ್ ಇವು ತಗೋ, ನನ್ನ ಐದು ರೂಪಾಯಿ ನಿನ್ನ ಕೈಯಾಗಿದ್ದರೆ ಎಲ್ಲರ ಲಾಭ ಆಕತಿ, ನಿನಗೆ ಎಲ್ಲರ ಸ್ವಲ್ಪ ಒಳ್ಳೆ ಕೆಲಸ ಸಿಗ್ತಾವ ಅಂತ ಐದು ರೂಪಾಯಿ ಕಿಸೆದಾಗ ಇಟ್ಟು ಕಳ್ಸಾಕಿ ಅಂತ ಅವ್ವ ಆಕಿ.